ನಡೀತಾ ಇರುವಂತಹ ಕುರ್ಚಿ ಕಿತ್ತಾಟದಲ್ಲಿ ಸಿಎಂ ಮುಂದುವರಿತಾ ಇರುವಂತ.
ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಎಂದು ಚಿತ್ರದುರ್ಗದ ಸಂಸದರು ಹಾಗೂ ಮಾಜಿ ಡಿಸಿಎಂ ಗೋವಿಂದ ಕಾರಜೋಳ ವಾಗ್ದಾಳಿ ನಡೆಸಿದ್ದಾರೆ.
ನಾನು ಹೇಳಿದ್ನಲ್ಲ, ಮೂರು ಅಂಗಡಿಗಳು ದೆಹಲಿಯಲ್ಲಿ ತಕೊಂಡ್ ಕೂತಾರ. ಯಾರ್ಯಾರ ಅಂಗಡಿ ಒಳಗ್ ವ್ಯಾಪಾರ ಹೆಂಗ ಹಾಕದ್ ಹಂಗ.
ಅವರು ನವನಗರದ ಕಾರ್ಯಕ್ರಮಕ್ಕೆ ಒಂದರಲ್ಲಿ ಆಗಮಿಸಿದ ಸಂದರ್ಭದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ರಾಜ್ಯದ ಸರ್ಕಾರ ಜೊತೆಗೆ ಕೇಂದ್ರದ ಕಾಂಗ್ರೆಸ್ ಪಕ್ಷದ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿ ಕಿಡಿಕಾರಿದ್ದಾರೆ. ಏನಂತ ಹೇಳಿದ್ದಾರೆ ನೋಡಿ.
ಕಾಂಗ್ರೆಸ್ ಹೈಕಮಾಂಡ್ ನಲ್ಲಿ ಮೂರು ಅಂಗಡಿಗಳನ್ನು ತಕೊಂಡ್ ಕೂತಾರ. ಸೋನಿಯಾ ಗಾಂಧಿ ಅವ್ರದ್ದೊಂದು ಅಂಗಡಿ, ರಾಹುಲ್ ಗಾಂಧಿ ಅವ್ರದ್ದೊಂದು ಅಂಗಡಿ ಮತ್ತು ಅವರ ಪದಾಧಿಕಾರಿಗಳು, ಅಖಿಲ ಭಾರತ ಕಾಂಗ್ರೆಸ್ ಪದಾಧಿಕಾರಿಗಳದ್ದು ಒಂದು ಅಂಗಡಿ. ಮೂರ್ ಅಂಗಡಿಗೂ ಏನು ವ್ಯಾಪಾರ ಆಗ್ತದ ನೋಡ್ಕೋತ ಕೂತಾರ ಹೊರತು ಅವ್ರು ಯಾವುದರ ಬಗ್ಗೆನೂ ಸೀರಿಯಸ್ ಇಲ್ಲ, ಕಳಕಳಿ ಕಾಳಜಿ ಇಲ್ಲ. ಭ್ರಷ್ಟಾಚಾರದ ಜಾತ್ರೆ ನಡೀತಾ ಇದೆ, ಅದನ್ನ ಬಿಟ್ಟು ಬೇರೆ ಏನೂ ನಡೆದಿಲ್ಲ. ಮೂರು ವರ್ಷದಲ್ಲಿ ಇಡೀ ಸರ್ಕಾರನೇ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ, ಮಿತಿಮೀರಿದ ದುರಾಡಳಿತ. ದುರಾಡಳಿತ ಅಂದ್ರೆ ಏನು? ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ, ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆಗಳಾಗ್ತಾ ಇದ್ದಾವ. ಸರ್ಕಾರಿ ಅಧಿಕಾರಿಗಳೇನ್ ಹೆಣ್ಣು ಮಕ್ಕಳಿದ್ದಾರ ಅವರಿಗೆ ನಿಂದಿಸ್ತಾ ಇದ್ದಾರ, ಕೆಟ್ಟ ಶಬ್ದಗಳಿಂದ ಅವಾಚ್ಯ ಶಬ್ದಗಳಿಂದ ಬೈತಾ ಇದ್ದಾರ. ಇಂಥ ಒಂದು ಕೆಟ್ಟ ದುರಾಡಳಿತ ಮಾಡ್ತಕ್ಕಂತ ಸರ್ಕಾರ ಕರ್ನಾಟಕದಲ್ಲಿ ಇರಬಾರ್ದು ಅಂತ ಹೇಳಿ ಜನ ಇವತ್ತು ಶಾಪ ಹಾಕ್ತಾ ಇದ್ದಾರೆ. ಒಂದು ಸಿದ್ದರಾಮಯ್ಯನವ್ರಿಗೆ ಅವರು ಸೋನಿಯಾ ಗಾಂಧಿ ಅವ್ರ ಮಗ ರಾಹುಲ್ ಗಾಂಧಿ ಅವರು ಬೆನ್ ತಟ್ತಾ ಇದ್ದಾರೆ. ಒಂದ್ ಕಡೆ ಕಾಂಗ್ರೆಸ್ ಅಧ್ಯಕ್ಷ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಸೋನಿಯಾ ಗಾಂಧಿ ಅವರು ಬೆನ್ ತಟ್ತಾ ಇದ್ದಾರೆ. ಎರಡೂ ಕಡೆಯಿಂದ ಎಷ್ಟು ಬರ್ತದ ಬರ್ಲಿ ಅನ್ನೋದೇ ಹೊರತು ಕರ್ನಾಟಕದ ಜನತೆ ಬಗ್ಗೆ ಆಗ್ಲಿ, ಕರ್ನಾಟಕದ ಆಡಳಿತದ ಬಗ್ಗೆ ಆಗ್ಲಿ, ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಆಗ್ಲಿ ಎಳ್ಳಷ್ಟು ಕಳಕಳಿ ಕಾಳಜಿ ಕಾಂಗ್ರೆಸ್ ನಾಯಕರಿಗೆ ಇಲ್ಲ. ಅದಕ್ಕಾಗಿ ಜನ ಶಾಪ ಹಾಕ್ತಾ ಇದ್ದಾರ. ಈ ಕುರ್ಚಿ ಕಾದಾಟದೊಳಗೆ ಮೂರು ಗುಂಪುಗಳಾಗಿ ಕಾದಾಡ್ತಾ ಇದ್ದಾರ. ಇವತ್ತೋ ನಾಳೆ ಯಾವತ್ತೋ ಗೊತ್ತಿಲ್ಲ, ನೀರ್ ಮೇಲೆ ಗುಳ್ಳೆ ಇದ್ದಂಗೆ ಸರ್ಕಾರ ಇದೆ, ಯಾವಾಗ ಮುಳುಗ್ ಹೋಗ್ತದೋ ಗೊತ್ತಿಲ್ಲ. ದುರಾಡಳಿತ ಅಂತ ಹೇಳಿದ್ದೆ ನಾನು. ಗವರ್ನರ್ಗೂ ಕೂಡ ಬೆಲೆ ಕೊಡದೆ ಇರ್ತಕ್ಕಂಥವ್ರು ಇವ್ರೇನ್ ಶಾಸನಬದ್ಧವಾಗಿ ಆಡಳಿತ ಮಾಡ್ಲಿಕ್ಕೆ ಸಾಧ್ಯದ ಇಲ್ಲ ಅಂತ ಗುಂಡಾಗರ್ದಿ ಮಾಡ್ತಕ್ಕಂಥದ್ದು, ಸ್ಲಮ್ಗಳನ್ನ ಗುಂಡಾಗಳ ತರ ವರ್ತನೆ ಮಾಡ್ತಕ್ಕಂಥದ್ದು ಸರಿಯಲ್ಲ.
ಸರಿ, ಇನ್ನೊಂದು ಎಲ್ಲ ಒಂದ್ ಕಡೆ ಬಿಜೆಪಿಯಲ್ಲಿ ಇನ್ನೂ ಬಾಗಲಕೋಟೆಯಲ್ಲಿ ಬಿ ಎಸ್ ಅವರು ಭಾಗವಹಿಸಿಲ್ಲ.
ಇಲ್ಲ, ಎಲ್ಲರೂ ಒಕ್ಕಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ನೀವು ಕೇಳ್ತಕ್ಕಂಥದ್ ನನಗೆ ಅರ್ಥ ಆಗ್ತದ. ಅವ್ರ ರಿಲೇಟಿವ್ ಒಬ್ರು ತೀರಿ ಹೋಗಿದ್ರು ಬೆಳಗ್ಲಿ ಅಂತ ಹೇಳಿ, ಬೆಳಗ್ಲಿ ನಂದೇ ಮತ್ ಕ್ಷೇತ್ರ, ಬೆಳಗ್ಲಿ ಊರಲ್ಲಿ ಅವ್ರ ರಿಲೇಟಿವ್ ಒಬ್ರು ತೀರಿ ಹೋಗಿದ್ರು, ಅಲ್ಲಿ ಹೋಗಿದ್ರು.
ಬೇರೆ.
ಬಾಗಲಕೋಟೆಯ ಗದ್ದನಕೇರಿ ಬಳಿ ಇರುವಂತಹ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಮಹಾವಿದ್ಯಾಲಯ ಹಾಗೂ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯಗಳ ಸಮುಚ್ಚಯದಲ್ಲಿ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಪ್ರಕೃತಿ ಯೋಗವನ್ನು ಲೋಕಾರ್ಪಣೆಗೊಳಿಸಲಾಯಿತು. ನಂತರ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ನೂತನ ಸಭಾಭವನದಲ್ಲಿ ನಡೆದ ಸತ್ಸಂಗ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಮುದ್ದೇನಹಳ್ಳಿಯ One World One Family Mission Sathya Sai ವಿಶ್ವವಿದ್ಯಾಲಯದ ಸಂಸ್ಥಾಪಕರಾದ ಸದ್ಗುರು ಮಧುಸೂದನ ಸಾಯಿ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬಸವೇಶ್ವರ ವಿದ್ಯಾವರ್ಧಕ ಸಂಘ ಒಂದು ಪಾರದರ್ಶಕ ಸಂಘವಾಗಿದ್ದು, ಇಲ್ಲಿ ಮೂಲಭೂತ ಸೌಲಭ್ಯಗಳೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವುದು ಉತ್ತಮ ಕಾರ್ಯವಾಗಿದೆ ಎಂದು ಕಾರ್ಯಾಧ್ಯಕ್ಷರಾಗಿರುವಂತಹ ವೀರಣ್ಣ ಚರಂತಿಮಠ್ ಅವರ ಸೇವೆಗೆ ಶ್ಲಾಘನೀಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಡಿಸಿಎಂ ಹಾಗೂ ಚಿತ್ರದುರ್ಗದ ಲೋಕಸಭಾ ಸದಸ್ಯರಾಗಿರುವಂತಹ ಗೋವಿಂದ ಕಾರಜೋಳ ಮಾತನಾಡಿ, ಬಸವೇಶ್ವರ ವಿದ್ಯಾವರ್ಧಕ ಸಂಘ ದೇಶದ ಯಾವುದೇ ಸಂಸ್ಥೆಗಳಿಗಿಂತ ಹಿಂದೆ ಇಲ್ಲ. ವೀರಣ್ಣ ಚರಂತಿಮಠ್ ಅವರ ಪ್ರಗತಿಪರ ಆಲೋಚನೆಗಳಿಂದ ದೇಶದಲ್ಲಿರುವಂತಹ ಎಲ್ಲ ಕೋರ್ಸ್ಗಳನ್ನು ಇಲ್ಲಿ ಕಲಿಸಲಾಗುತ್ತದೆ. ಸುಮಾರು ಐವತ್ನಾಲ್ಕು ಸಾವಿರ ವಿದ್ಯಾರ್ಥಿಗಳಿಂದ ಇಲ್ಲಿ ಎಲ್ಲ ಕೋರ್ಸ್ಗಳನ್ನು ಓದುತ್ತಿರುವುದು ಅದ್ಭುತ ಪ್ರಗತಿಯಾಗಿದೆ ಎಂದರು.
We run the hospital. We make sure
ಇದೇ ಸಂದರ್ಭದಲ್ಲಿ ಸದ್ಗುರು ಮಧುಸೂದನ ಸಾಯಿ ಅವರಿಗೆ ಸಂಘದ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
many times
Basaveshwara ವಿದ್ಯಾವರ್ಧಕ ಸಂಘದ ಕಾರ್ಯಾಧ್ಯಕ್ಷ doctor Veeranna Charantimath ಅವರು ಸ್ವಾಗತಿಸಿದರು.
things are getting business entity.
ಸಂಘದ ಗೌರವ ಕಾರ್ಯದರ್ಶಿ ಮಹೇಶ್ ಅಥಣಿ ವಂದಿಸಿದರು.
Especially
Mantesh Shettar ಅತಿಥಿಗಳನ್ನು ಪರಿಚಯಿಸಿದರು.
and when I meet people, I ask them, they say, why so much investment is coming? They say, because it is highly profitable. It's a young country on one side which needs education, and it's also getting older on the other side which needs healthcare. So both sides there is profit to be made. Therefore, so much of investment is coming in. Fine, investments are coming in, good reason, more institutions will come up, more people will benefit. But at what price it is coming in is the question. The price is loss of integrity, loss of morality, loss of honesty, which is too heavy a price to pay for all these facilities. So in these very, very challenging times, if there are institutions like this, Basaveshwara Veerashaiva Vidyavardhaka Sangha, which builds institution and tries to reach out to as many people as possible at an affordable price. Still, he says, for many, many people, they just wave off or they help them any which ways. That is a good example. That is a good example. So that this privatization which is happening at such a rampant pace is moderated to some extent.
And people, the poorest of the poor who are uneducated, who do not have a voice. ನನಗೆ ಸಂತೋಷವಾಯಿತು. ಯಾಕೆಂದರೆ ನಾನು ಯಾವಾಗಲೂ ಅನ್ಕೊಳ್ತಾ ಇರ್ತೀನಿ, ಒಂದು ದೇವಾಲಯ ನಾವು ಕಡಿಮೆ ಮಾಡಿದರೆ ಭಗವಂತನಿಗೆ ಯಾವುದು ನಷ್ಟ ಆಗೋದಿಲ್ಲ. ಆದರೆ ಒಂದು ವಿದ್ಯಾಲಯ ಆಗ ಆಗ್ಬೋದು ಅಥವಾ ವೈದ್ಯಾಲಯ ಆಗ್ಬೋದು, ಕಡಿಮೆ ಮಾಡಿದರೆ ಜನರಿಗೆ ನಷ್ಟ ಆಗುತ್ತೆ, ಜನಾರ್ದನ ಕೂಡ ನಷ್ಟ ಆಗುತ್ತೆ ಅಂತ ನನ್ನ ಭಾವನೆ. ಈ ವಿದ್ಯೆಯ ಮೂಲಕ, ಆರೋಗ್ಯ ಮೂಲಕ ಇಷ್ಟೆಲ್ಲ ಸೇವೆಗಳೆಲ್ಲ ಚರಂತಿ ಮಠ ಅವರು ಮಾಡ್ತಾ ಇದ್ದಾರೆ. ಅದನ್ನು ನೋಡಿ ನನಗೆ ತುಂಬ ತುಂಬ ಹೃದಯಕ್ಕೆ ನನಗೆ ಮುಟ್ಟಿತ್ತು. ಮತ್ತು ಎಲ್ಲ ಒಂದು ಒಳ್ಳೆ ಕ್ವಾಲಿಟಿಯಲ್ಲಿ ಮಾಡ್ತಾ ಇದ್ದಾರೆ, ಸುಮ್ಮನೆ ಮಾಡ್ತಾ ಇಲ್ಲ. ಅದನ್ನು ನೋಡಿ ಕೂಡ ತುಂಬ ಸಂತೋಷವಾಯಿತು. ನಾನು ಕೇಳಿದೆ, ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವು ಧನವು ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವನಯ್ಯ ಅಂತ. ಅದರ ಪ್ರಕಾರ ನಮ್ಮ ಚರಂತಿ ಮಠವರು ಕೂಡ ಗುರುವಿಗೆ ಎಲ್ಲ ಸಮರ್ಪಣೆ ಮಾಡಿ, ಲಿಂಗಕ್ಕೆ ಸಮರ್ಪಣೆ ಮಾಡಿ, ಜಂಗಮಕ್ಕೆ ಅಂದರೆ ಸಂಘಕ್ಕೆ ಸಮರ್ಪಣೆ ಮಾಡಿ ಅಂತ ಸಮರ್ಪಣೆ ಭಾವದಿಂದ ಪ್ರಾಮಾಣಿಕವಾಗಿ ಇಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ.
ಸಂಸ್ಥೆ ಎಲ್ಲ ಫ್ರೀ. ಇವತ್ತು ಸಣ್ಣ ಮಕ್ಕಳಿಗೆ ಹಿಡ್ಕೊಂಡು ಅವರನ್ನ, ಅನಾಥ ಮಕ್ಕಳನ್ನ, ಬಡ ಮಕ್ಕಳನ್ನ ಅವರಿಗೆ ಸರ್ವೆ ಮಾಡಿಸಿ ಅವರಿಗೆ ಕರ್ಕೊಂಡು ಬಂದು ಅವರಿಗೆ school education, primary school, secondary school, P U college, degree college, ಅವ್ರಿಗೆ ಯಾವುದನ್ನು ಓದ್ಬೇಕಂತಾರ ಅಲ್ಲಿ ಮೆಡಿಕಲ್ ಕಾಲೇಜ್ ಇದೆ, ಕಾಲೇಜ್ ಇದೆ, ಫ್ರೀ ಹಾಸ್ಪಿಟಲ್ ಇದೆ, ಎಲ್ಲವೂ ಇದೆ. ಮತ್ತು ಅವರು ಅವರ ಭಕ್ತರು ದೇಶ ವಿದೇಶದಲ್ಲಿ ಎಂಬತ್ತೈದು ರಾಷ್ಟ್ರದಲ್ಲಿ ಅವರ ಆಶ್ರಮಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಅವರ ಭಕ್ತರು ಎಂಬತ್ತೈದು ದೇಶಗಳಲ್ಲಿ ವಾಸ ಮಾಡ್ತಾರೆ ಅಂತಂದ್ರೆ ಅವರ ಶಕ್ತಿಯನ್ನು ನಾವು ಅರ್ಥ ಮಾಡ್ಕೋಬೇಕು. ನಾನು ಒಂದು ಎರಡು ಮೂರು ಸರಿ ಅವರನ್ನ ಭೇಟಿ ಮಾಡುವಂಥ ಯೋಗ ಬಂತು. ನಾನು ಹೇಳಿದೆ, ನೀವು ನಮ್ಮ ಕ್ಯಾಂಪಸ್ಸಿಗೆ ಬರಬೇಕು, ತಮ್ಮ ಅಲ್ಲಿ ತಮ್ಮ ಒಂದು ಛಾಯೆ ಅದು ಆ ನಮ್ಮ ಕ್ಯಾಂಪಸ್ ಮೇಲೆ ಬೀಳಬೇಕು. ಅದರಿಂದ ಇನ್ನೂ ಹೆಚ್ಚು ಈ ಭಾಗದ ಕ್ಯಾಂಪಸ್ಗಳು ಕೂಡ ಜಿ ಹೆಚ್ಚು ಬೆಳೀತಾವು ಮತ್ತು ಮಕ್ಕಳಿಗೂ ಒಳ್ಳೆಯದಾಗತ್ತೆ. ಆ ದೃಷ್ಟಿಯಿಂದ ಅವ್ರಿಗೆ ನಾವು ಹೇಳಿದ್ವಿ. ಅವರು ಬಹಳ ಬಿಸಿ ಶೆಡ್ಯೂಲ್ ಇರ್ತದೆ. ಅನೇಕ ಕಡೆ ಅವರು ಕರ್ನಾಟಕದಲ್ಲಿಯೂ ಕೂಡ ಆಂಧ್ರದಲ್ಲಿಯೂ ಕೂಡ ಅವರ ಕ್ಯಾಂಪಸ್ಗಳನ್ನು, ಇಲ್ಲೇ ಚಿಕ್ಕೂರು ಅಂತ ಬರ್ತದೆ ನಮ್ಮ ಲೋಕಾಪುರದ ಹತ್ರ ಐವತ್ತು ಎಕರೆ ಕ್ಯಾಂಪಸ್ ಮಾಡಿದ್ದಾರೆ. ಅದು ನೋಡಿಕೊಳ್ಳುವಂಥ ನಮ್ಮ ಕಾಮತ್ ಅವರಿದ್ದಾರೆ, ಅಕ್ಷಯ್ ಇದ್ದಾರೆ, ಮಂಜು ಪಾಟೀಲ್ ಇದ್ದಾರೆ. ಅವ್ರ ಮುಖಾಂತರ ನನಗೆ ಈ ಗುರುಗಳ ಪರಿಚಯ ಆಗಿ ಇವತ್ತಿಲ್ಲಿ ಬರೋದಕ್ಕೆ ಒಂದು ಬಹಳ ದೊಡ್ಡ ಅವಕಾಶ ಒದಗಿ ಬಂತು. ನಮ್ಮ ನಾಲ್ಕು ಕ್ಯಾಂಪಸ್, ಯಾಕಂದ್ರೆ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ನಾವು ಬಹಳ ಚಿಕ್ಕವರಿದ್ದಾಗ ಸತ್ಯಸಾಯಿ ಬಾಬಾ ಅವರು ನಮ್ಮ ಗ್ರೌಂಡಿಗೆ ಬಂದಿದ್ರು, ನಮ್ಮ ಕ್ಯಾಂಪಸ್ಸಿಗೆ ಬಂದಿದ್ರು. ಬಂದು ಐವತ್ತು ಸಾವಿರ ಜನರನ್ನು ಉದ್ದೇಶಿಸಿ ಮಾಡಿದ ಮಾತನಾಡಿದಂಥ ಗ್ರೌಂಡ್ ಇದು ಅಂತ ಅವ್ರು ಬಹಳ ಖುಷಿಯಾದರು. ಅದಕ್ಕಾಗಿ ಇವತ್ತು ನಮ್ಮ ನಾಲ್ಕು ಕ್ಯಾಂಪಸ್, ಏನ್ ಕ್ಯಾಂಪಸ್ ನೋಡೋದಂದ್ರೆ ಹರಿಬರಿ ಅವಸರ ಅವಸರದಲ್ಲಿ ಎಲ್ಲ ಕಡೆ, ಅಂದ್ರೆ ಅವರ ದೃಷ್ಟಿ ಬೀಳಲಿ ಅನ್ನುವಂಥ ದೃಷ್ಟಿಯಿಂದ ನಾನು ಅವ್ರನ್ನೆಲ್ಲರನ್ನು ಅವ್ರನ್ನ ಎಲ್ಲ ಕ್ಯಾಂಪಸ್ಸಲ್ಲಿಯೂ ಕೂಡ ಅಡ್ಡಾಡಿಸುವಂತ ಪ್ರಯತ್ನ ಮಾಡಿದ್ದೇನೆ. ಅವರು ಬಂದದ್ದು ಇಲ್ಲಿ ಬಂದದ್ದಂದ್ರೆ ನಮಗೆ ಆ ಹಾಲಿನಲ್ಲಿ ಸಕ್ಕರೆ ಹಾಕಿ ಕುಡಿದಷ್ಟು ಸಂತೋಷ ಆಗಿದೆ, ಬಹಳ ಸಂತೋಷ ಆಗಿದೆ. ಈ ಭಾಗದ ಜನರಿಗೆ ತಮ್ಮೆಲ್ಲರ ದ- ತಮ್ಮ ದರ್ಶನ ಮಾಡುವಂತ ಅವಕಾಶ ಎಲ್ಲರಿಗೂ ಸಿಕ್ಕಿದೆ. ತಮ್ಮ ಸೇವಾ, ತಾವೇನು ಸೇವೆ ಮಾಡ್ತೀರಿ, ಆ ಸೇವೆ ಮಾಡುವಂತ ಒಂದು ಸದ್ಬುದ್ಧಿ ಒಂದು ಹತ್ತು ಪರ್ಸೆಂಟ್ ಆದರೂ ಇವರಿಗೆ ಬಂದರೆ ನಾವು ಎಷ್ಟೋ ಭಾಗ್ಯವಂತರು ಅಂತ ಹೇಳಿ ನಾನು ಭಾವಿಸ್ತೇನೆ. ತಮ್ಮನ್ನು ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಸ್ವಾಗತಿಸಿ ನಾನು ಎರಡು.
ಬಹಳ ಅಲ್ಪಾವಧಿಯಲ್ಲಿ ಸತ್ಯ ಸಾಯಿಬಾಬಾರವರು ಹೋದ ನಂತರ ಅವರು ವಾರಸುದಾರರಾಗಿ ಇಡೀ ಪ್ರಪಂಚದಲ್ಲಿ ತಮ್ಮ ಕೀರ್ತಿ ಗೌರವವನ್ನು, ಸಂಸ್ಥೆಯ ಕೀರ್ತಿ ಗೌರವವನ್ನು, ಬಾಬಾರವರ ಹೆಸರನ್ನು ಉಳಿಸ್ತಕ್ಕಂಥ ಕೆಲಸಕ್ಕೆ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಬಾಬಾರವರ ನೂರು ವರ್ಷದ ಪುಣ್ಯತಿಥಿ ಆಚರಣೆ ಸಂದರ್ಭದಲ್ಲಿ ನೂರು ದೇಶಗಳವರು ಬಾಬಾರವರ ಪುಣ್ಯಸ್ಮರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ನಾನು ಕೂಡ ಒಂದಿನ.
ಬಾಗಲಕೋಟೆಯ ನವನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಸಮಾರಂಭ ನೆರವೇರಿಸಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಆರ್ ಬಿ ತಿಮ್ಮಾಪುರ್ ಅವರು ಧ್ವಜಾರೋಹಣ ನೆರವೇರಿಸಿದರು. ನಂತರ ಆಕರ್ಷಕ ಪಥ ಸಂಚಲನ ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಗಣ್ಯರಿಗೆ ಸನ್ಮಾನಿಸಲಾಯಿತು. ಶಾಲಾ ಮಕ್ಕಳಿಂದ ಆಕರ್ಷಕ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದವು. ನಂತರ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಸಚಿವರು, ಮೆಡಿಕಲ್ ಕಾಲೇಜ್ ಸೇರಿದಂತೆ ಇತರ ಅಭಿವೃದ್ಧಿಗಳು ಮಾಡಲಾಗುವುದೆಂದು ತಿಳಿಸಿದರು.
ಈಗ ಎರಡನೆಯದಾಗಿ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಬಾಗಲಕೋಟೆ ಶ್ರೀಯುತ ರಾಮು ಹಿಂದೆ ಆರ್ ಎಸ್ I ಅವರ ನೇತೃತ್ವದ ತಂಡ.
ಎರಡನೆಯ ತಂಡ ಬಾಗಲಕೋಟ್ ಶಹರ ಸಂಚಾರಿ ಗ್ರಾಮೀಣ ಮತ್ತು ನವನಗರ ಠಾಣೆ, ಶ್ರೀ ಶಿವನಗೌಡ ಪಾಟೀಲ್ ಆರ್ಎಸ್ಐ ಬಾಗಲಕೋಟೆ ಇವರ ನೇತೃತ್ವದಲ್ಲಿ.
ಮೂರನೆಯ ತಂಡ.
ಅಧಿವೇಶನ ನಿಮ್ಮ ಇಲಾಖೆದ್ರಾಗ ಮುಗಿಸ್ಬಿಡಕತ್ತಾರ.
ಜಾಯಿಂಟ್ ಸೆಷನ್ ಇದೆ. ಇದರಲ್ಲಿ ಗವರ್ನರು ಮಾತನಾಡಲಾರ್ದೆ ಪ್ಲೇ ಮಾಡಿ ಹೋದರು. ಈಗ ನಮ್ಮ ಇಲಾಖೆ ಭಾಳ ನಶೆಯಲ್ಲಿದೆ. ನಶೆ ಇಳಿಸ್ಬೇಕಲ್ಲ, ಅದನ್ನೆಲ್ಲ ನಾವು ಮಾಡಿ.
ಸರ್, ರಾಜ್ಯದಲ್ಲಿ ಅನುಭವಿ ಮುಖ್ಯಮಂತ್ರಿ ಇದ್ರು ಕೂಡ ಯಾವುದೋ ಒಂದು ಏನು ಅನುದಾನವನ್ನ ಬಜೆಟ್ ಯಾವ ಅಭಿವೃದ್ಧಿಗಾಗಿ ಯಾವುದೋ ಅನುದಾನವನ್ನು ಕೊಡ್ತಾ ಇಲ್ಲ. ದಿನಸಿ ಅಂಗಡಿಯಲ್ಲಿ ಬರೀ ಮದ್ಯ ಮಾರಾಟ ಮಾಡಿ ಕುಡುಕರ ರಾಜ್ಯವನ್ನ ಮಾಡ್ತಾ ಇದ್ದಾರೆ ಅಂತ ವಿಜಯೇಂದ್ರ ಅವರು ಹೇಳಿದ್ದಾರೆ.
ವಿಜೇಂದ್ರ ಅವರು ಅಬಕಾರಿ, ಅವರ ಅಪ್ಪರಿದ್ದಾಗ ಮಂತ್ರಿ ಇದ್ರಲ್ಲ, ಅಬಕಾರಿ ಖಾತೆ ಇತ್ತಲ್ಲ, ಅವಾಗೇನು ಮಾಡಿದ್ರಪ್ಪ?
ಎರಡು ಸಲ ಮುಖ್ಯಮಂತ್ರಿ ಇದ್ರಲ್ಲ, ಅವಾಗ ಅಬಕಾರಿ ಖಾತೆ ಇತ್ತಾ ಇಲ್ಲ? ವಿಜೇಂದ್ರ ಅದ್ರ ನೆನಪಿಲ್ಲ, ಅವ್ರೇನೇನು ಮಾಡಿದರು? ಅಧಿಕಾರದಾಗ ಇದ್ದಾಗ ಒಂದು ಇಲ್ಲಾರ್ದಾಗ ಒಂದು ಮಾತಾಡಿದ್ರಲ್ಲ, ಅದ್ರಾಗ ಅರ್ಥ ಇರೋದಿಲ್ಲ. ಅದನ್ನೆಲ್ಲ ನಾನು ಹೇಳಬೇಕಾಗತ್ತೆ, ನಾನು ಅಸೆಂಬ್ಲಿಲಿ ಹೇಳೋದಕ್ಕೆ ಅಲ್ಲಿ ಹೇಳ್ತೀನಿ. ಅಸೆಂಬ್ಲಿ ಉತ್ತರ ಕೊಡೋಕೆ ಕಾಯ್ತಾ ಇದ್ದೀನಿ, ಅಲ್ಲಿ ಕೊಡಬೇಕು.